ಶಾಸಕರಾದಂಥ ಗೋಪಾಲಕೃಷ್ಣ ಬೇಳೂರವರ ಜನ್ಮದಿನದ ಪ್ರಯುಕ್ತ ಈ ಸರಿ ಬರಗಾಲ ಬಂದಿರೋದ್ರಿಂದ ಅದ್ದೂರಿ ಬೇಡ ಅಂತ ಹೇಳಿದಕ್ಕಾಗಿ ಶ್ರೀಧರ ಆಶ್ರಮಕ್ಕೆ ಗೋವುಗಳಿಗೆ ಹುಲ್ಲು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ದಿನ ನಮ್ಮ ಹುಲ್ಲು ವಿತರಣೆ ಕಾರ್ಯಕ್ರಮದ ದಾನಿಗಳಾದಂಥ ಮೂರ್ಕಟ್ಟೆ ಶಿವಪ್ಪನವರು, ಅಲ್ಲಿಂದ ಕೆಳದಿ ಮಹಾರಾಜ್ ಅವರು, ಅಲ್ಲಿಂದ ನಮ್ಮ ಸೂರ್ಯೋದಯ ಮಂಜು ಅವರು, ಅಲ್ಲಿಂದ ಶ್ರೀಧರ ನಾರಾಯಣಪ್ಪನವರು, ನಮ್ಮ ಶ್ರೀಧರ ಪಟೇಲ್ ಅವರು ಎಲ್ಲರೂ ಸೇರಿಕೊಂಡು, ಲವಿಗೆರೆ ಸೋಮು ಅವರು, ಚೇತನ್ ರಾಜ್ ಅವರು, ಇವರೆಲ್ಲ ನಮ್ಮ ಎಲ್ಲ ಮುಖಂಡರು ಸೇರಿ ಸರಿ ಹುಲ್ಲು ವಿತರಣೆಯನ್ನು ಕಾರ್ಯಕ್ರಮವನ್ನು ಹುಲ್ಲು ನೀಡ್ತಾ ಇದ್ದೀವಿ.